ನಿವೇಶನ ಹಕ್ಕುಪತ್ರಗಳ ಖಾತೆ ವಿಚಾರವಾಗಿ ಪ್ರತಿಭಟನಾ ಸ್ಥಳಕ್ಕೆ ಅಧಿಕಾರಿಗಳು ಭೇಟಿ ನೀಡಿ ಮನವೊಲಿಸುವ ಯತ್ನ ವಿಫಲ. ಹೌದು, ಇದು ತಾಲೂಕು ಪಂಚಾಯಿತಿ ಕಚೇರಿ ಮುಂದೆ ಗೋಸಿಕೆರೆ ಗ್ರಾಮಸ್ಥರು ನಿವೇಶನಗಳ ಹಕ್ಕುಪತ್ರಗಳ ಖಾತೆ ನೀಡುವಂತೆ ಪ್ರತಿಭಟನೆ ಇಂದಿಗೆ 11ನೇ ದಿನಕ್ಕೆ ಕಾಲಿಟ್ಟಿದ್ದು, ತಹಶೀಲ್ದಾರ್ ಎನ್ ಪಾಷಾ, ತಾಲೂಕು ಪಂಚಾಯಿತಿ ಇಒ ಶಶಿಧರ್, ಪಿಡಿಒ ದೇವರಾಜ್ ಭೇಟಿ ನೀಡಿ ಈಗಾಗಲೇ ನಿವೇಶನಗಳ ವಿಂಗಡಣೆ ಕಾರ್ಯ ನಡೆಯುತ್ತಿದ್ದು, ನಿಮ್ಮ ಬೇಡಿಕೆಗಳನ್ನು ಈಡೇರಿಸಲಾಗುವುದು, ಪ್ರತಿಭಟನೆ ಹಿಂಪಡೆಯುವಂತೆ ಪ್ರತಿಭಟನಾಕಾರರಿಗೆ ಮನವೊಲಿಸಿದರೂ ಸಹ ಈಗ ಪ್ರತಿಭಟನಾಕಾರರು ಮುಖಂಡರು ದೌರ್ಜನ್ಯಕ್ಕೊಳಗಾದ ಕೋನಿಗರಹಳ್ಳಿ, ತೊರೆಬೀರನಹಳ್ಳಿ ಗ್ರಾಮದ ದಲಿತ ಕುಟುಂಬಗಳ ಹಕ್ಕುಪತ್ರಗಳನ್ನು ಖಾತೆ ಮಾಡಿಕೊಡಬೇಕು. ಟಿಎನ್ ಕೋಟೆ ಗ್ರಾಮದಲ್ಲಿ ಒತ್ತುವರಿಯಾಗಿರುವ ಸರ್ಕಾರಿ ಗೋಮಾಳವನ್ನು ತೆರವುಗೊಳಿಸಿದರೆ ಮಾತ್ರ ಪ್ರತಿಭಟನೆ ಹಿಂಪಡೆಯುತ್ತೇವೆ ಎಂದು ಮುಖಂಡರಾದ ರಾಜಗಿರಿ, ರಂಗನಾಥ್, ಓಂಕಾರಮೂರ್ತಿ ಇತರರು ಪಟ್ಟು ಹಿಡಿದಿದ್ದಾರೆ. ಜಿಲ್ಲಾಧಿಕಾರಿಗಳೊಂದಿಗೆ ಚರ್ಚಿಸಿ ಸಭೆ ಕರೆಯಿರಿ ಎಂದು ಅಧಿಕಾರಿಗಳಿಗೆ ತಿಳಿಸಿದ್ದಾರೆ. ತಹಶೀಲ್ದಾರ್ ರೆಹನ್ ಪಾಷಾ ಹಾಗೂ ತಾಲೂಕು ಪಂಚಾಯಿತಿ ಇಒ ಶಶಿಧರ್ ಜಿಲ್ಲಾಧಿಕಾರಿಗಳೊಂದಿಗೆ ಮಾತುಕತೆ ಮಾಡಿ ಸಭೆ ಆಯೋಜಿಸಲಾಗುವುದು ಎಂದು ತಿಳಿಸಿ ಬಂದ ದಾರಿಗೆ ಸುಂಕವಿಲ್ಲ ಎಂಬಂತೆ ಪ್ರತಿಭಟನೆ ಸ್ಥಳದಿಂದ ಅಧಿಕಾರಿಗಳು ಕಚೇರಿಗಳತ್ತ ನಡೆದರು. ಗೋಸಿಕೆರೆ ಗ್ರಾಮದ ನಿವೇಶನ ಪ್ರತಿಭಟನಾಕಾರರ ಜೊತೆಗೆ ಮತ್ತೆ ಮೂರು ಗ್ರಾಮಗಳ ಬೇಡಿಕೆ ಸೇರ್ಪಡೆಯಾಗುವುದು ಅಧಿಕಾರಿಗಳಿಗೆ ಬಿಡಿಸಲಾರದ ಕಗ್ಗಂಟಾಗಿ ಪರಿಣಮಿಸಿದ್ದು, ನಾಳೆಗೆ ಪ್ರತಿಭಟನೆ 12ನೇ ದಿನಕ್ಕೆ ಕಾಲಿಡಲಿದೆ.
ಅವಾಗ ಊರಾಗಿರೋದೇ ಅವ್ರ ಜಾಗದಾಗ.
ಯಾರ ಹೆಸರು ಹೇಳಿದ್ರಲ್ಲ, ಯಾರು?
ಅವ್ರು ಪದೇ ಪದೇ ಬಂದು ನಮಗೆ ಕಾಟ ಕೊಡ್ತಾರೆ.
ಅವರೇ ಸರ್.
ನಮ್ಮ ಜಮೀನ ಕಟ್ಕೊಂಡಿದ್ರೆ ಬರ್ತಾರೆ.
20 ನಿಮಿಷದ ಕೆಲಸ ಆಗ್ತದೆ, ಬೇರೆ ಮಾಡ್ಕೊಳ್ಳ ಮರ ಮಾತಾಡಕ್ಕೆ ಮಾಡ್ಕೊ.
ಈಗ ಸ್ಟಾರ್ಟ್ ಮಾಡಿದ್ದಾರೆ, ಕಿರಿಕ್ ಮಾಡಿದ್ರೆ ಬಹಿಷ್ಕಾರ ಆದ
10 ನಿಮಿಷಕ್ಕೆ ಆಗ್ತದೆ ಕೆಲಸ.
ಈಗ ಶುರು ಮಾಡಿ.
ಮಾದಿಗರ ಹೋಗಲ್ಲ.
ಆ ತಿರ್ಗಾ ಮತ್ತೆ ನಮಗೆ ಅವ್ರಿಗೂ ಘರ್ಷಣೆ ಆಗಬಾರ್ದು ಅಂತ ನಾವು ಬೌಂಡ್ರಿ ಫಿಕ್ಸ್ ಮಾಡಿಬಿಡಿ ನಿಮ್ಮದು.
ನಾಯಕರಿಗೂ ರೆಡ್ಡಿ ಮಾಡ್ತೀನಿ.
ಸೇಮ್ ಪ್ರಾಬ್ಲಮ್ ದೊಡ್ಡ
ಕೆಂಚನಗುಡಿನ ಜಮೀನಿಗೆ ಅದು ಹೋಗಕ್ಕೆ ನಮ್ಗೆ ದಾರಿ.
ದಾರಿ ಕೇಳಿ.
ಅವತ್ತೇ ಬಿಟ್ಟಿದ್ದಲ್ಲ ಈ ಜಮೀನಿಗೆ ಹೋಗಿ ದಾರಿ ಅಂತ ಸರ್ಕಾರಿ ಇದರಲ್ಲಿ ಸೈಡಿಂದ ಹೋಗ್ಬೇಕು ಅಂತ ನಾನೇ ಬಂದು ಹೇಳಿಲ್ವ, ಇದೇ ದಾರಿ ಅಡ್ಡಾಡ್ರಿ ಅಂತ ಹೇಳಿ ನಿಮಗೆ.
ಮಾಡಿದ್ದಾರೆ ಸರ್, ಅಲ್ಲಿ ದಾರಿನೇ ಬಿಟ್ಟಿಲ್ಲ ಅವ್ರು.
ಪಾಪ ಅವತ್ತು ಸರ್ಕಾರಿ ಜಮೀನದು ನಾನೇ ನಿಂತ್ಕೊಂಡು ಇಲ್ಲಿ ಅಡ್ಡಾಡ್ಲಿ ಅಂತ ದಾರಿ ಅಂತ ನಿಮಗೆ ಹೇಳ್ಬಿಟ್ಟಿಲ್ಲ ನಾನು.
ಆದೇಶ ಮಾಡಿಬಿಡಿ ಸರ್.
ಅವತ್ತೇ ನೀವು ಹೇಳಿದ ತಕ್ಷಣ ಅವತ್ತೇ ಫೀಲ್ಡಿಗೆ ಹೋಗಿ ನಾನು ನಿಮ್ಮ ಜೊತೆಗೆ ಹೋಗಿ ಆ ಕಡೆಯಿಂದ ಅಡ್ಡ ರೌಂಡ್ ಹೊಡ್ಕೊಂಡ್ಬಿಡ್ತೀರ ನೀವು ಅಂತೇಳಿ ಬಸ್ ಸ್ಟ್ಯಾಂಡ್ ಸ್ಟ್ರೈಟ್ ಹೋಗ್ರಿ ಅಂತ ನಾನು ಅವತ್ತು ಇದ್ರಾಗೆ ದಾರಿ ಅಂತ ಹೇಳಿದ್ವಲ್ಲ ನಾನು.
ಆದೇಶ ಮಾಡಿಬಿಡಿ, ಆ ದಾರಿಗೆ
ಓಡಾಡಕ್ಕೆ ಬಿಡ್ತಾ ಇಲ್ಲ ಅಲ್ಲಿ ಅವರು. ಓಡಾಡಕ್ಕೆ ಬಿಡ್ತಾ ಇಲ್ಲ ಅವರು.
ಎಷ್ಟು ದಿನ ಆಯ್ತು ನಾನು ಬಂದು?
ಬಂದಿದ್ದೀರಾ ಸರ್, ನಾವು
ಅಲ್ಲ, ನಾನು ಬಂದು ಎಷ್ಟು ದಿನ ಆಯ್ತು?
ಒಂದು
ಈಗ ಇವತ್ತು ಹೇಳ್ತಾ ಇದ್ದೀನಿ ನಾನು, ನಮಗೆ ಬಿಡ್ತಾ ಇಲ್ಲ ಅಂತೇಳಿ ಇವತ್ತು ಹೇಳ್ತಾ ಇದ್ದೀನಿ ನಾನು.
ನಾನು ಅದಕ್ಕೆ ನಿಮಗೆ ಒಂದು ಸಭೆ ಕರೀದಿ.
ಅದಕ್ಕೆ ಬರ್ರಿ ಅಂತ ಕರೆದ್ರಲ್ಲ, ಇವತ್ತು ಬರಲ್ಲ ಅಂತೀರಲ್ಲ ನೀವು.
ನಿಮ್ಗೆ ಯಾವಾಗಲೂ ತಿಳಿದಾಗ ನೀವು ಕರೆದ್ಬಿಟ್ರಿ, ನಮ್ಮನ್ನು ಕನ್ಸಲ್ಟ್ ಮಾಡಿ ಯಾವಾಗ ಇಟ್ಕೊಳ್ಳೋಣ ಅಂತ ಒಂದು ಮಾತು ಕೇಳ್ಬೇಕಾ ನೀವು ನಮಗೆ? ಇವ್ರಿಗೆ ಹೇಳಿದ್, ಇವ್ರಿಗೆ ಹೇಳಿದ್ದು ನಾನು, ಸಭೆ ಕರೀರಿ, ಸಭೆಯಲ್ಲಿ ಕೆಲವು ಪ್ರಮುಖವಾದ ಚರ್ಚೆಗಳು ಮಾಡೋವಿದ್ದಾವೆ, ಚರ್ಚೆ ಮಾಡಿ ಬೇಕಾದ್ರೆ ಕ್ಲೋಸ್ ಮಾಡಿಬಿಡೋಣ, ಅದಕ್ಕೆ ಬೇಕಾದ್ರೆ ಒಂದು ಟೈಮ್ ಮಾಡಿ.
ನಾಳೆ ಕರೀತೀನಿ ಅಂತ ಹೇಳಿದ್ರೆ, ನಾಳೆ 10 ಗಂಟೆಗೆ ಕರೀತೀನಿ ಅಂತ ಹೇಳಿದ್ರೆ
ಒಂದ್ಸಲ ಮಾತಾಡಿ ಸರ್, ಅವ್ರು ಕರ್ಸಿ ಮುಗಿಸ್ಬಿಡೋಣ.
ನೀವು ಮಾಡ್ರಿ ಅಂತ
ಸರಿ, ನೀವು ಸಭೆ ಮಾಡೋ ಜೊತೆಗೆ ಅವ್ರು ಬಂದು ಮುಗ್ಸಂಗಾಗಲೇ ಅಂತ ನಾನು ಹೇಳಿದ್ದೀನಿ. ನೀವೆಲ್ಲ ಅವ್ರಿಗೆ ಗೊತ್ತಾಕಿದ್ದೀರಾ? ನಿಮ್ಮ ವ್ಯಾಪ್ತಿಯಲ್ಲಿರೋವೆಲ್ಲ ಅವ್ರಿಗೆ ಗೊತ್ತಾಕಿದ್ದೀರಾ? ಅವ್ರು ಮೊದ್ಲಕ್ಕೆ ಹಾಕಿದಾರೆ. ಈಗ ಅವ್ರಿಗೆ ಬೆನ್ನತ್ತೀವಿ, ಅವ್ರಿಗೊಂಚೂರು ಬಂದು ಹೋಗ್ಬಿಡಿ ಸರ್, ಮುಗಿಸ್ತಾರೆ ಅಂತ ಸಭೆ ಮಾಡ್ತೀವಿ ಅಂತ ಹೇಳ್ಬಿಡ್ತಾರೆ.
ಬಂದು ಹೋದ್ರಲ್ಲ ಸರ್.
ನಿಮ್ ಇಲ್ಲ, ನಾನು
ಅವತ್ತು ನೀವು ಇದ್ದಾಗ ನೀವು ಇರಲಿಲ್ಲ.
ನಾನಿದ್ದ ಬಂದಿಲ್ಲ,
ಸಾಹೇಬ್ರು ಬಂದು ಹೋದ್ರಲ್ಲ, ಮೀಟಿಂಗ್ ಅವರು PS ಎಲ್ಲರೂ ಬಂದು ಹೋದ್ರಲ್ಲ.
ಬಂದು ಹೋಗಿದ್ದಾರೆ, ಇಲ್ಲ ಅಂತ ಹೇಳಿಲ್ಲ. ನಾನಿದ್ದ.